Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಂಕಿತ ಉಗ್ರ ಉಮರ್ ಮೊಹಮ್ಮದ್ ಕುಟುಂಬಕ್ಕೆ ಶಾಕ್ ಎದುರಾಗ್ತಾ ಇದೆ. ಡಾಕ್ಟರ್ ಉಮರ್ನ ತಾಯಿ, ಇಬ್ಬರು ಸಹೋದರರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮೂವರನ್ನ ವಶಕ್ಕೆ ಪಡೆದ ದೆಹಲಿ ಪೊಲೀಸರು. ಡಾಕ್ಟರ್ ಉಮರ್ ಮೊಹಮ್ಮದ್ ತಾಯಿಗೆ ಪ್ರಶ್ನೆಗಳ ಸುರಿಮಳೆ. ಇದೀಗ ಶಂಕಿತ ಉಗ್ರ ಉಮರ್ ಮೊಹಮ್ಮದ್ ಕುಟುಂಬಕ್ಕೆ ಶಾಕ್ ಎದುರಾಗಿರೋದು. ಯಾಕಂದ್ರೆ ಇದರಲ್ಲಿ ಆತನ ಪಾತ್ರ ಇರಬಹುದಾದ ಅನುಮಾನ ಇರುವಂತ ಹಿನ್ನೆಲೆಯಲ್ಲಿ ಸದ್ಯ ಡಾಕ್ಟರ್ ಉಮರ್ನ ತಾಯಿ, ಇಬ್ಬರು ಸಹೋದರನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮೂವರನ್ನು ವಶಕ್ಕೆ ಪಡೆದಿದ್ದಾರೆ ದೆಹಲಿ ಪೊಲೀಸರು. ಡಾಕ್ಟರ್ ಉಮರ್ ಮೊಹಮ್ಮದ್ ತಾಯಿಗೆ ಪ್ರಶ್ನೆಗಳ ಸುರಿಮಳೆ. ಮೊಹಮ್ಮದ್ ಯಾವಾಗ ಮನೆಗೆ ಬಂದಿದ್ದ, ಯಾವಾಗ ಮನೆಯಿಂದ ಹೋದ, ಎಲ್ಲಿರ್ತಿದ್ದ, ಏನ್ ಮಾಡ್ತಾ ಇದ್ದ, ಆತನ ಚಲನ ವಲನ, ಯಾರ್ಯಾರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ, ಆತನ ಹುಡ್ಕೊಂಡು ಯಾರ್ಯಾರ ಮನೆಗೆ ಬರ್ತಾ ಇದ್ರು, ಪ್ರತಿ ಒಂದರ ಬಗ್ಗೆಯೂ ಕೂಡ ಇದೀಗ ಪ್ರಶ್ನೆಗಳನ್ನು ಕೇಳ್ತಾರೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ಬೇಕಾಗತ್ತೆ. ಯಾಕಂದ್ರೆ ಈತನ ಮೇಲೇನೆ ಅನುಮಾನ ಆಗಿರೋದು. ಶಂಕಿತ ಅಂತಾನೆ ಕರೀತಾ ಇದ್ದಾರೆ. ಕಾರ್ನಲ್ಲಿ ಈತ ಇದ್ದ ಅನ್ನುವಂತಹ ಅನುಮಾನಕ್ಕಿದೆ. ನಿನ್ನೆ ಬಂಧಿತರಾದಂಥ ಮೂರು ಕಾಶ್ಮೀರಿ ವೈದ್ಯರ ಜೊತೆಗೆ ಈತ ಒಂದೊಳ್ಳೆ ಬಾಂಡಿಂಗ್ನಲ್ಲಿ ಇದ್ದ ಅನ್ನೋದನ್ನು ಕೂಡ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಇವರೆಲ್ಲರೂ ಒಟ್ಟಿಗೆನೆ ಉಗ್ರ ಕೃತ್ಯಗಳನ್ನ ನಡೆಸೋದಕ್ಕೆ ಅಂತ ಸ್ಕೆಚ್ ಹಾಕ್ತಾ ಇದ್ರು ಅನ್ನುವಂಥ ಅನುಮಾನ ಇದೆ. ಹಾಗಾಗಿ ಇದೀಗ ಡಾಕ್ಟರ್ ಉಮರ್ನ ತಾಯಿ ಮತ್ತು ಇಬ್ಬರು ಸಹೋದರರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ಮೊಹಮ್ಮದ್ ಅಂತ ಏನ್ ಕರೆಯಲಾಗ್ತಾ ಇದೆ, ಈತ ಕೂಡ ಸುಟ್ಟು ಕರಕಲಾಗಿ ಹೋಗಿದ್ದಾನೆ ಅನ್ನೋದು ಅನುಮಾನ. ಆತ್ಮಾಹುತಿ ದಾಳಿ ಅಲ್ವಾ? ಹಾಗಾಗಿ ಆತನ ಸಾವಿನ ಬಗ್ಗೆಯೂ ಕೂಡ ಮಾಹಿತಿ ಸಿಗ್ಬೇಕಾಗತ್ತೆ. ಡಿ ಎನ್ ಎ ಟೆಸ್ಟ್ ಅನ್ನು ಮಾಡಿಸ್ಬೇಕಾಗತ್ತೆ, ಕನ್ಫರ್ಮ್ ಆಗಿ ಅವನೇ ಹೋಗಿರೋದ ಅಂತ. ಯಾಕೆ ಅಂತಂದ್ರೆ ದೇಹಗಳು ಸುಟ್ಟು ಕರಕಲಾಗಿ ಹೋಗಿದೆ, ಛಿದ್ರ ಛಿದ್ರವಾಗಿ ಹೋಗಿದೆ, ಮೇಲ್ನೋಟಕ್ಕೆ ಹೇಳಲಿಕ್ಕಾಗೋದಿಲ್ಲ. ಅದೇ I twenty car ಓಡಾಡಿರುವಂಥ ಚಲನವಲನ C C T V visuals ನೋಡಿದಾಗ ಈತ ಆ ಕಾರ್ನಲ್ಲಿದ್ದ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಹಾಗಾಗಿ ಆತನ ಸಹೋದರರು ಆತನ ತಾಯಿಯನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖಾ ಸಂದರ್ಭದಲ್ಲಿ ಏನಾದರೂ ಸ್ಫೋಟಕ ವಿಚಾರಗಳು ಗೊತ್ತಾಗತ್ತಾ? ಡಾಕ್ಟರ್ ಉಮರ್ ಮೊಹಮ್ಮದ್ ಯಾವಾಗ ತನ್ನ ತಾಯಿ ಅಥವಾ ತನ್ನ ಸಹೋದರನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ಯಾವಾಗ ಕೊನೆಯ ಬಾರಿ ಮನೆಗೆ ಹೋಗಿದ್ದ, ಆತ ಯಾರ ಜೊತೆಗೆ ಇರ್ತಿದ್ದ, ಆತ ಮನೆಗೆ ಬರ್ದೆ ಎಷ್ಟು ವರ್ಷ ಆಗಿದೆ, ಆತ ಏನು ಓದ್ಕೊಂಡಿದ್ದ, ಎಲ್ಲಿ ಓದಿದ್ದ, ಡಾಕ್ಟರ್ ಅಂತ ಹೇಳ್ತಾ ಇದ್ರು ಕೂಡ ಈತನ ಚಲನವಲನ ಡಾಕ್ಟರ್ ರೀತಿ ಇರಲಿಲ್ಲ. ಹಾಗಾಗಿ ಅವರ ಫ್ಯಾಮಿಲಿಯವ್ರಿಗೂ ಕೂಡ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತ? ಕೊನೆಯ ಬಾರಿ ಯಾವಾಗ ಕಾಂಟ್ಯಾಕ್ಟ್ ಮಾಡಿದ್ದ, ಈತನನ್ನ ಹುಡ್ಕೊಂಡು ಯಾರಾದ್ರೂ ಮನೆ ಹತ್ರ ಬರ್ತಾ ಇದ್ರಾ? ಪ್ರತಿ ಒಂದರ ಬಗ್ಗೆ ಕೂಡ ಇದೀಗ ಮಾಹಿತಿ ಸಿಗ್ಬೇಕಾಗತ್ತೆ. ಸ್ಫೋಟಗೊಂಡ ಕಾರು ಚಲಾಯಿಸ್ತಾ ಇದ್ದಿದ್ದ ಡಾಕ್ಟರ್ ಉಮರ್ ಶ್ರೀನಗರದ ವೈದ್ಯಕೀಯ ಕಾಲೇಜಿನಲ್ಲಿ ಮೆಡಿಸಿನ್ಸ್ ಎಂ ಡಿ ಆಗಿದ್ದಂತೆ. ಅನಂತ್ನಾಗ್ನ ಜಿಎಂಸಿಯಲ್ಲಿ ಹಿರಿಯ ವೈದ್ಯ. ನಂತರ ದೆಹಲಿಗೆ ತೆರಳಿದ್ದ ಡಾಕ್ಟರ್ ಉಮರ್ ಮೊಹಮ್ಮದ್ ಸದ್ಯ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ ಫಲಾಹ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಿದ್ನಂತೆ. ನೋಡಿ, ನಾವು ಆಗ್ಲೇ ಹೇಳ್ತಾ ಇದ್ವಿ ವೈಟ್ ಕಾಲರ್ ಉಗ್ರರು ಅಂತ. ಇಷ್ಟೆಲ್ಲ ವಿದ್ಯಾವಂತನಾಗಿದ್ದು, ಬುದ್ಧಿವಂತನಾಗಿದ್ದು, ಡಾಕ್ಟರ್ ಆಗಿದ್ದು, ಸಮಾಜ ಸೇವೆ ಮಾಡೋದು ಬಿಟ್ಟು ಇಂಥ ಕೃತ್ಯಗಳಲ್ಲಿ ಭಾಗಿದ್ದು ನಿಜವಾಗ್ಲೂ ನಾಚಿಕೆ ಗೇಡಿನ ಸಂಗತಿ, ಅಸಹ್ಯಕರ. ಏನ್ ಓದಿ ಏನ್ ಪ್ರಯೋಜನ? ಡಾಕ್ಟರ್ ಉಮರ್ ವೈದ್ಯಕೀಯ ಕಾಲೇಜಿನಲ್ಲಿ ಮೆಡಿಸಿನ್ಸ್ ಎಂ ಡಿ ಆಗಿದ್ದ. ಅನಂತ್ನಾಗ್ನ ಜೆಎಂಸಿಯಲ್ಲಿ ಹಿರಿಯ ವೈದ್ಯನಾಗಿ ಸೇವೆ ಸಲ್ಲಿಸಿದ. ನಂತರ ದೆಹಲಿಗೆ ತೆರಳಿದ ಡಾಕ್ಟರ್ ಉಮರ್ ಮೊಹಮ್ಮದ್ ಸದ್ಯ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ. ಅಲ್ ಫಲಾಹ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದ. ಆತನಿಗೆ ಹೇಗೆ ಈ ಉಗ್ರರ ಜೊತೆಗೆ ಕಾಂಟ್ಯಾಕ್ಟು, ಅಥವಾ ಇವರು ಓದುವಾಗ್ಲೇನೆ ತಲೆಗೆ ತುಂಬಿಸ್ಕೊಂಡೇ ಬಂದ್ಬಿಟ್ಟಿದ್ರು ಗೊತ್ತಿಲ್ಲ. ಉಗ್ರರನ್ನ ವಶಕ್ಕೆ ಪಡಿಸ್ಕೊಂಡಿದ್ರಲ್ಲ, ಎಂಟು ಉಗ್ರರ ಬಂಧನ ಆಗಿತ್ತಲ್ಲ, ಅವ್ರಗಳ ಜೊತೆಗೆ ಈತನು ಕೂಡ ಕಾಂಟ್ಯಾಕ್ಟ್ನಲ್ಲಿ ಇದ್ದ ಅಂತ. ಮೇಲ್ನೋಟಕ್ಕೆ ಹೊರಗಿನ ಪ್ರಪಂಚಕ್ಕೆ ಡಾಕ್ಟರ್ಸ್ಗಳು ಅಂತ ಮಾಡ್ತಾ ಇದ್ದಿದ್ದು ಇಂಥ ಚಟುವಟಿಕೆಗಳನ್ನು. ಇದೀಗ ಈತನ ಮೇಲೆ ಅನುಮಾನ ಇರೋದು, ಕಾರ್ನಲ್ಲಿ ಈತ ಇದ್ದ, ಈತ ಕಾರ್ನಲ್ಲಿ ಇದ್ದಿದ್ರಿಂದಲೇ ಈ ಒಂದು ಕೃತ್ಯ ನಡೆದಿರೋದು ಅನ್ನುವಂಥ ಅನುಮಾನ. ಹಾಗಾಗಿ ಪೊಲೀಸರು ಇದೀಗ ತನಿಖೆಯನ್ನು ಚುರುಕುಪಡಿಸಿದ್ದಾರೆ. ಜೊತೆಗೆ ಈತನ ನಿವಾಸಕ್ಕೂ ಕೂಡ ತೆರಳಿದ್ದಾರೆ. ಈತನ ತಾಯಿ, ಈತನ ಸಹೋದರರನ್ನ ವಶಕ್ಕೆ ಪಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಡಾಕ್ಟರ್ ಕೆಲಸವನ್ನು ಮಾಡ್ತಾ ಇದ್ನೋ, ಮೇಲ್ನೋಟಕ್ಕೆ ಮಾತ್ರ ಈ ತರ ಆಡ್ತಾ ಇದ್ನೋ, ಈತ ಎಲ್ಲೆಲ್ಲಿ ಓದಿದ್ದ, ಯಾವ್ಯಾವ ಊರಲ್ಲಿದ್ದ, ಯಾವ್ಯಾವ ದೇಶದಲ್ಲಿ ಇದ್ದ, ಈತನ ಜೊತೆಗೆ ಯಾರೆಲ್ಲ ಮನೆಗೆ ಬರ್ತಾ ಇದ್ರು, ಮನೆಯಲ್ಲಿ ಈತಂದು ಅಂತ ರೂಮ್ ಇದ್ರೆ ಆ ರೂಮಲ್ಲಿ ಏನಾದರೂ ವಸ್ತುಗಳು ಸಿಗುತ್ತಾ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತನೇ ಇರ್ತಾರೆ, ನಮ್ಮ ಅಕ್ಕಪಕ್ಕನೇ ಇರ್ತಾರೆ, ಆದರೆ ಇಂಥ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ ಅನ್ನೋದು ನಿಜವಾಗ್ಲೂ ಕೂಡ ಆಶ್ಚರ್ಯ, ಆಘಾತ, ಆತಂಕ ಎಲ್ಲವೂ ಕೂಡ ಹೌದು. ಹೇಳ್ಕೊಳ್ಳೋದಕ್ಕೆ ಈತ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದ. ಪ್ರಾಣ ಉಳಿಸೋ ಕೆಲಸ ಮಾಡಬೇಕಾಗಿತ್ತು. ಜೀವ ಹೋಗ್ತಾ ಇದೆ ಅನ್ನುವಾಗ ಜೀವ ರಕ್ಷಕರಾಗಿ ಪ್ರಾಣ ಉಳಿಸೋ ಕೆಲಸ ಮಾಡೋದು ವೈದ್ಯರು. ಪ್ರಾಣ ತೆಗೆಯೋ ಕೆಲಸ ಮಾಡ್ತಾ ಇದ್ರು ಅಂತಂದ್ರೆ ಆಶ್ಚರ್ಯ ಆಗತ್ತೆ. ನಾವು ಭಾವಿಸಿರೋದೇ ತಪ್ಪು, ಇಲ್ಲ ಆಗ್ತಾ ಇರೋದೇ ತಪ್ಪು, ಅರ್ಥವೇ ಆಗಲ್ಲ. ನೋಡಿ, ವೈದ್ಯ ಅಂತ ಕರೆಸ್ಕೊಳ್ಳುವವರು ಒಂಬತ್ತು ಜನರ ಪ್ರಾಣ ತೆಗೆಯೋದಕ್ಕೆ ಪ್ಲಾನ್ ಮಾಡ್ತಾರೆ, ಅಥವಾ ಅದಕ್ಕಿಂತ ಹೆಚ್ಚಾಗಿ ಇವ್ರ ಹತ್ರ ಇದ್ದಿದ್ನೆಲ್ಲ ವಶಕ್ಕೆ ಪಡಿಸ್ಕೊಂಡು ನೋಡ ವಶಕ್ಕೆ ಪಡಿಸ್ಕೊಂಡಿರೋದನ್ನ ನೋಡಿದ್ರೆ ಇನ್ನೂ ಆತಂಕ ಆಗುತ್ತೆ. ದೆಹಲಿಯ ಕೆಂಪು ಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಪ್ರಧಾನಿ ನಿವಾಸದ ಹತ್ತು ಕಿಲೋಮೀಟರ್ ದೂರದಲ್ಲೇ ಸ್ಫೋಟ ಆಗಿರೋದು. ಸ್ವಲ್ಪ ಮುಂದೆ ಹೋಗಿ ಸ್ಫೋಟಿಸಿದ್ರೆ ದೊಡ್ಡ ದುರಂತ ಸಂಭವಿಸ್ತಾ ಇತ್ತು. ಐತಿಹಾಸಿಕ ಕೆಂಪುಕೋಟೆ ಬಳಿ ಕಾರಿನಲ್ಲಿ ಭಯಾನಕ ಸ್ಫೋಟ. ಕೆಂಪುಕೋಟೆಯ ಮೆಟ್ರೋ ಸ್ಟೇಷನ್ ಬಳಿಯೇ ಬ್ಲಾಸ್ಟ್. ನಿನ್ನೆ ಸಂಜೆ ಆರು ಐವತ್ತೆರಡರ ಸುಮಾರಿಗೆ I twenty car ಸ್ಫೋಟ.
ಕಾರ್ನೊಳಗಿದ್ದ ಮೂವರು ಸೇರಿ ಎಂಟು ಜನರ ದುರ್ಮರಣ. ಸ್ಫೋಟದ ತೀವ್ರತೆಗೆ ಛಿದ್ರ ಛಿದ್ರವಾದ ಮೃತದೇಹಗಳು. I twenty ಕಾರಿನ ಅಕ್ಕಪಕ್ಕದಲ್ಲಿದ್ದ ವಾಹನಗಳು ಕೂಡ ಸುಟ್ಟು ಭಸ್ಮವಾಗಿದೆ. ಸ್ಫೋಟದ ಸ್ಥಳಕ್ಕೆ N S G, S P G, N I A team ಭೇಟಿಯನ್ನ ನೀಡಿದೆ.
उसके कनेक्शन को लेकर के अगर आप देखेंगे
എന്നുള്ളതാണ് നമ്മൾ മനസ്സിലാക്കുന്നത്. അതായത് ഈ വാഹനം വന്ന വഴി, ആ വാഹനത്തിന്റെ അതായത് എത്ര ദൂരത്ത് നിന്നാണ് ഈ വാഹനം വന്നത്, ആ കാര്യങ്ങളടക്കമാണ് ഇപ്പോൾ നിലവിൽ ഇവർ പരിശോധിക്കുന്നത്. അതിൽ കൃത്യമായിട്ടുള്ള വിവരങ്ങൾ
मेरे सहयोगी सूरज ओझा हमारे साथ मौजूद है, मैं उनका रुख करूंगी, लेकिन पहले जरा इन तस्वीरों को देखते चलिए। जो एफ एस एल की टीम है वो कितना आगे तक यहाँ पर अपने जांच के दायरे को बढ़ा रही है। मतलब जो घटनास्थल था जहाँ पर बैरिकेड उससे भी आगे बढ़कर और यहाँ पर ये कुछ सबूत है जो इकट्ठा किए जा रहे हैं। अब ये किसी शरीर का हिस्सा जला हुआ हो सकता है क्या? कैमरामैन अधिकारी से कहूंगी कि जरा आकर यहाँ पर इन तस्वीरों को दिखाएं। ये तस्वीरें आप कर सकती हैं, लेकिन फिर भी इन तस्वीरों को हम दिखा रहे हैं कि किस तरीके से ये सबूत है और ये सबूत किए जा रहे हैं। और यहाँ पर कितना बड़ा धमाका था, इसका आप अंदाजा
Was actually picking up some things from the area, uh, and uh, they're just trying to detect uh, some things uh, as well. So these are some of the investigators involved in all of this. Uh, you can actually see them uh, with their with their gloves over there. They came out and they picked up something.
ഉണ്ടായിരുന്നു. ഒപ്പം തന്നെ ഈ മനുഷ്യാവശിഷ്ടങ്ങൾ മനുഷ്യരുടെ ശരീരാവശിഷ്ടങ്ങളൊക്കെ തന്നെ ആ മേഖലകളിൽ ഉണ്ടായിരുന്നു. അവിടെ ഇപ്പോൾ ഫോറൻസിക് ഉദ്യോഗസ്ഥർ അവിടെ എത്തി അവർ ഒക്കെ തന്നെ ശേഖരിക്കുന്നതിന്റെ ദൃശ്യങ്ങളാണ് നമുക്കിപ്പോൾ കാണാൻ കഴിയുന്നത്. നേരത്തെ സൂചിപ്പിച്ചതുപോലെ.